ಹಿಂಗ್ ಮಾಡ್ತೀನಿ ಏನಾರು ಎಬಸಿದ್ರ ನಾವು ಎಬ್ಸಾಕತ್ತೀವಿ ಹಿಂಗ ಹಿಂಗ. ಗಾಜಲೆ ಬಾ ಬೆಂಗಳೂರು ದೇಕನೆಕ ಕಾಚಲಿ ಬಾ ಬೆಂಗಳೂರು ದೇಕನೆಕ ಬೆಂಗಳೂರು ಸಾವುಕಾರ ಮಾಲೀಕ ಮುಂದೆ ಅಂದರ್ ಬುಲಾಯ ದರ್ವಾಜ ಲಗಯ ಬೆಂಗಳೂರು ಸಾವುಕಾರ ಮಾಲೀಕ ಮುಂದೆ ಅಂದರ್ ಬುಲಾಯ ದರ್ವಾಜ ಲಗಯ ಅಂದರ್ ಅಂದರ್ ಕಾಂಗೋ ಕಾಂಗೋ ಕಿಶ ಅಂದರ್ ಅಂದರ್ ಕಾಂಗೋ ದಿಲ್ ಕಿಶ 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 ಕಿಶ.
ಹಿಂದಿಂದ ತಿರ್ಗೇನ ನಿನಗಾಗಿ ಸ್ವರ್ಗೇನ, ಹಿಂದಿಂದ ತಿರ್ಗೇನ ನಿನಗಾಗಿ ಸ್ವರ್ಗೇನ.
ಅಷ್ಟೊಂದು ಸೊಕ್ಕೇನ ನಿನಗ, ಅಷ್ಟೊಂದು ಸೊಕ್ಕೇನ? ಏ ಹುಡುಗಿ, ನಿನಗೇನ ಬಂಗಾರ ತ್ಯಾದೇನ, ನಿನಗೇನ ಬಂಗಾರ ತ್ಯಾದೇನ, ನಿನಗೇನ ಬಂಗಾರ ತ್ಯಾದೇನ, ನಿನಗೇನ ಬಂಗಾರ ತ್ಯಾದೇನ?
ಆ ಹೇಳ್ತಮ್ಮ, ಎಲ್ಲಾರ್ದು ಬಂಗಾರ ಹತ್ತಿರ್ತತನ, ಯಾವ್ಯಾಕಿದೇನು ಹತ್ತಿರ್ತೈತಿ ನಂದು ಅದ ಹತ್ತಿರ್ತೈತಿ, ನಂದೇನ್ ಚೇಂಜ್ ಇರಂಗಿಲ್ಲ.
ತಂಡಿ ತಂಡಿ ಹವಾದಾಗ,
ಮನಸ್ಸು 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 ಬಂದವ ಎಷ್ಟ ಹೋಗ್ಯವ ಎಷ್ಟ, ಬಂದವ ಎಷ್ಟ ಹೋಗ್ಯವ ಎಷ್ಟ, ಮ್ಯಾಲಿಂದ ಬಿದ್ದೇನ ನೀ ಏನ ಮ್ಯಾಲಿಂದ ಬಿದ್ದೇನ, ನೀ ಏನ ಕಟ್ಕೊಂಡವೇನ ಇಲ್ಲ ಇಟ್ಕೊಂಡವೇನ, ನೀ ಏನ ಕಟ್ಕೊಂಡವೇನ ಇಲ್ಲ ಇಟ್ಕೊಂಡವೇನ.
ಬಂಗಾರ ಕೊಡ್ಸಕ ಬೆಳ್ಳಿಯ ಕೊಡ್ಸಕ, ಬಂಗಾರ ಕೊಡ್ಸಕ ಬೆಳ್ಳಿಯ ಕೊಡ್ಸಕ ಮಾವನ ಮಗಳೇನ,
ಏನ ಅತ್ತಿಯ ಮಗಳೇನ?
ನೀನು ಕಟ್ಕೊಂಡಾಕೇನ ಇಲ್ಲ ಇಟ್ಕೊಂಡಾಕೇನ?
ಸಾಕ
ತಂಡಿ ತಂಡಿ ಹವಾದಾಗ
ನನ್ನ ಹವ ಅಲ್ಲೋಡಲ್ಲೇ ಬೈಯಾಕತ್ತಾರ ಹವಾ ಹವಾ ಅಂತ ವಿಷಯ ನೀವ.
ಮತ್ ತಂಡಿ ಆಕತಿ ಹವಾ ಅಂದಿದ್ದು.
ಏ ಎದ್ರ ಸಂಬಂಧ ಜಗಳ ಮಾಡಾಕತ್ತೀರಿ? ಅದೇನ ಅಂತಾರಲ್ರಿ, ಒಂದ್ ಹೆಣ್ಣಾಯಿಗೋಸ್ಕರ ಎರಡು ಗಂಡಾಯಿಗಳು ಕಚ್ಚಾಡಕತ್ತಿದ್ವು ಅಂತ.
ಏ
ಆ ನಮೂನಿ ಕಚ್ಚಾಡಕತ್ತೀರಿ. ಬಿಡ್ರಿ ಬಿಡ್ರಿ, ನಿಮಗೇನ ಕೆಲಸ ಗೆಲಸ ಐತೋ ಇಲ್ಲ ಅದನ್ನ ಹೇಳ್ರಿ.
ಏ
ಟೀಚರ, ನಿಮ್ಮನ್ನ ಸುತ್ತೋದ ನಮ್ಮನ್ನ ಕೆಲಸ ರೀ, ನಿಮ್ಮನ್ನ ಸುತ್ತೋದ್ ಬಿಟ್ರ ಮತ್ತೊಂದು ಕೆಲಸ ಇಲ್ರಿ ನಮಗ.
ಏ ಬಶ,
ನಾನ್ ಸಾಲಿ ಕಲ್ಯಾಕ
ನಾವು ಈಗ ಎದಕ್ ಬಂದಿದ್ವು?
ಎದಕ್ಕ ಬಂದಿ?
ಸಾಲಿ ಕಲಿಯಾಕ ಬಂದಿದ್ದೀವಿ, ಹೌದಿಲ್ಲ?
ಸಾಲಿ ಕಲ್ಯಾಕ ಬಂದ್ರಿ?
ಹ್ಞೂ,
ಸಾಲಿ ಕಲ್ಯಾಕ ಅದಕ್ಕೂ ಟೈಮು ಟೇಬಲ್ ಇರ್ತೈತಿ. ಇಷ್ಟಿಲ್ಲಿ ತಗೋದಿಲ್ಲ ಎರಡಕ್ಕ.
ಟೀಚರ್ ಟೀಚರ್ ಒಂದಕ್ಕೆ, ಟೀಚರ್ ಟೀಚರ್ ಎರಡಕ್ಕೆ,
ಒಂದಕ್ ಬಂದವ
ಟೀಚರ್ ಟೀಚರ್ ಮೂರಕ್ಕೆ, ಟೀಚರ್ ಟೀಚರ್ ನಾಲ್ಕಕ್ಕೆ.
ಅಲ್ಲ, ಸಾಲಿ ಕಲ್ಯಾಕ ಬರಾಕು ಟೈಮು ಟೇಬಲ್ ಇರ್ತಾವ. ಈ ನಮೂನಿ ಲೇಟ್ ಆಗಿ ಬಂದ್ರೆ ಏನ್ ಮಾಡ್ಲಾನ? ಈಗ ಏನಿದ್ರು ಫುಲ್ಲು ನನಗ ಹುಡುಗರಿಗೆ ಸಾಲಿ ಕಲ್ಸಿ ಕಲ್ಸಿ ಟೈರ್ಡ್ ಆಗ್ಬಿಟ್ಟೇನಿ. ಏನಿಲ್ಲ, ಊಟ ಮಾಡ್ದ ಶಿಸ್ತ ನಿದ್ದೆ ಹೊಡೆದ ಆಟ ಕೆಲಸ. ಈಗ ಹೆಂಗ ಬಂದ್ರಿ ಮುಚ್ಕೊಂಡ ಸುಂಕವಿಲ್ಲ ದಾರಿಗೆ ಜಾಗ ಖಾಲಿ ಮಾಡ್ರಿ.
ಟೀಚರ್ ಬರೇ ನಿಮ್ ಸುತ್ತದ ನಮ್ದು ಕೆಲಸ ಆಗೈತ್ರಿ. ನೀವು ರಾತ್ರಿ ನೀವು ಯಾವಾಗ ಮಕ್ಕೋತೀರಿ ನೋಡು, ನೀವು ಮಕ್ಕೊಂದ್ ಬಳಕ ನಾವು ಮಕ್ಕೋದ್ರಿ.
ಏಯ್ ಏನಂದಿ?
ಟೀಚರ, ನೀವು ಮಕ್ಕೊಂಡ ಮ್ಯಾಲ ನಾವು ಮಕ್ಕೊಳದ್ರಿ, ಯಾಕಂದ್ರ ನೀವು ಮಕ್ಕೊಳದ್ ರಾತ್ರಿ ಬಾರಾಕತ್ತೇಳಿ ನಮಗ್ ಗೊತ್ತೈತ್ರಿ. ಅಪ್ಪ
ನಾನು 12ಕ್ಕ ಮಲ್ಕೊಂತೀನಿ ಅನ್ನೋದು ನಿಮಗೆ ಹೆಂಗ್ ಗೊತ್ತಾತ?
ಏ ಬಸ್ಯಾ, ಮೊನ್ನೆ ನಾ ಟೀಚರ್ ಮನೆಗೆ ಹೋಗಿದ್ನಪ್ಪ, ಒಂದ್ ನಮೂನಿ ಸೌಂಡ್ ಬರ್ಲಾತಿತ್ತು ಮನ್ಯಾಗ.
ಏನ
ಏ ಮಗನ ಮೈಲಾರಿ, ಆ
ಸೌಂಡ್ ಬರಾಕತ್ತಿತ್ತ? ಏನು ಸೌಂಡ್ ಬರಾಕತ್ತಿತ್ತು?
ನೀ ಯಾರ?
ಕುಂದ್ರಿ.
ಹಿಂಗ್ ಸೌಂಡ್ ಬರ್ಲಾತಿತ್ತು
ಲೇ ಮೈಲಾರಿ ಮಗನ, ಆ ನಿನ್ನ ಡೌಟ್ ನಾ ನಿನ್ನೆ ಕ್ಲಿಯರ್ ಮಾಡ್ಕೊಂಡನ್ಲೇ ಅಪ್ಪ.
ಯಾವಾಗ್ಲೇ?
ನಿನ್ನೆ ರಾತ್ರಿ ಟೀಚರ್ ಕೋಲಕ್ ಹೋಗಿದ್ನ್ಯಾ, ಟೀಚರ್ ಮ್ಯಾಲ್ಗೆ ಏರಿದ್ನ್ಯಾ, ಟೀಚರ್ ಮ್ಯಾಲ್ಗೆ ಏರಿದ ಮೇಲೆ ಕಿಂಡ್ಯಾಗ ಹಣಿಕೇಕಿ ನೋಡ್ನ್ಯಾ ಯಪ್ಪ.
ಹಾ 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 ಹಾ
ನೆಲದ ಮೇಲೆ ಕಾಟ, ಕಾಟ ಮೇಲೆ ಗಾದಿ, ಗಾದಿ ಮೇಲೆ ಟೀಚರ್, ಟೀಚರ್ ಮೇಲೆ
ಹಾ ಗಾದಿ ಟೀಚರ್ ಯಾನು ಟೀಚರ್ ಮ್ಯಾಗ ಯಾನ
ಚಾದರ್ಲಿ, ಚಾದರ್ ಒಳಗೆ ಟೀಚರ್ ಇಂಗ್ಲಿಷ್ ಸಿನಿಮಾ ನೋಡತ್ತಿರು.
ಚಾದರ
ಹಾ ಹಾ ಹಾ,
ಚುನುಮರೇನು?
ಏ ಏನ ಮನುಷ್ಯರದ್ರಿ?
ಚುನುಮರೇನು?
ಏ ಯಾಕೆ ಸುಮ್ಮನೆ ಮರ್ ತಂದಿ ತಡಿ.
ನಿಮ್ಮ ಹೆಣ್ಮರಿ.
ಮರಿ
ಅಲ್ಲಲ್ಲೇ ಹೆಣ್ಮಕ್ಳು ಮುಕ್ಕೊಂಡಾಗ ಅದು ಕದ್ದು ಬೆಳಕಿಂಡಾಗ ಆಸೆ ನೋಡ್ತೀರಂದ್ರ ನಿಮ್ಮನ್ನ ಸುಮ್ಮನೆ ಬಿಡ್ತೀರಿ.
ಇರ್ಲಿ ಬಿಡ್ರಿ. ಯಾರು ಕೆಟ್ಟ ಓದಿತ್ತಾರ್ರಿ ಇವ್ರು, ಟೀಚರ್ ಬಾಳ ಕಡಕದಾರ್ರಿ.
ನೋಡ್ತೀರಾ ನೀವು ಬೆಳಕಿಂಡಾಗ ಆಸೆ ನೋಡ್ತೀರಾ?
ಪ್ರಿಯತಮೆ.
ಹೇಳೋ ಪ್ರಿಯತಮ.
ಯಪ್ಪ, ಆ ಮ್ಯೂಸಿಕ್ ತೆಗಿಬೇಡ್ರು ಯಪ್ಪ.
ಮೇಡಮ್ಮರ
ಯಾಕೆಪ್ಪ
ಯವ್ವ, ನನಗೆ ಇಲ್ಲಲ್ಲಿದ ಮೂಡು ಬರ್ತೈತಿ ಯಪ್ಪ.
ಮೇಡಮ್ಮರ
ಇರ್ಲಿ ಬಿಡ್ರಿ ಟೀಚರ, ನೋಡಾಕ ನೀವು ಬಾಳ ಚಂದ ಅದಿರಿ. ಹೋಗಿರಿ ಒಂದ್ ಇದ ಹುರುಪಿನ್ಯಾಗ ಸ್ಯಾಂಡ್ಗ್ಯಾಗ ಮಜ್ಜಿಗೆ.
ಅಲ್ಲಪ್ಪ ನಮ್ ಸಾಲಿ ಒಳಗ
ಆ ಆ ಇನ್ನೊಂದ್ ಸ್ವಲ್ಪ ನಾಗಿನಿ ಡ್ಯಾನ್ಸ್ ಬಿಡು ಮಲಕ.
ಸಾಲಿ ಒಳಗ ಏ ಹಂಗಲ್ಲ, ಹೊಸ ಮಾಸ್ತರ್ ಬಂದನ,
ಯವ್ವಾ, ಅವ ನಾನಲ್ಲ,
ನೋಡಾಕ ಬಾಳ ಚಂದದನ.
ಐಸು.
ಅವ ಹೊಸ ಮಾಸ್ತರ, ನಾ ಹಳಿ ಮಾಸ್ತರ. ಯಾರ್ ಬೇಕು?
ನೀ ಹಳಿ ಮಾಸ್ತರ?
ಹ್ಞೂ.
ಅಲ್ಲಪ್ಪ ನನಗ ನಿಂದಗ
ಹಳೆ ಮಾಸ್ತರ್ ಅಂತಕ್ ಏನಿಲ್ವಾ, ಏನೇ ಇದ್ರು ಹೊಸ ಮಾಸ್ತರ್ ಅಂತಕ್ ಐತಿ.
ಏ ಮಗಣ,
ಲೇ ಮಗನ,
ಯಪ್ಪ
ಹಳಿ ಎತ್ತ ಹಳದಾಗ ಹೂಡ್ ಅಂದ್ರ ನಿನಗೇನು ಗೊತ್ತೈತಿ?
ದೋಸ್ತ ದೋಸ್ತ, Old is gold.
ಒಗದ್ಲೇ ಮಗ ಒಗದೋ ಯಪ್ಪ. Old is gold ಅದ, ಹಳೆ ಟ್ರೆಂಡ್ ಅದ, ಈಗ ನ್ಯೂ ಟ್ರೆಂಡ್ ಐತಿ ಅದು.
ಹಳೇದು.
ಒಗೆ ಮಾಲಕ್ ನಾಗಿನಿ ಡ್ಯಾನ್ಸ್.
ಒಮ್ಮೆ ಹಾವು ಹೇಳ್ಬಾರ್ದು ಐತಂದ್ರ.
ಗಾಡಿ ಗಾಡಿ ಸುಮ್ಮನಿ ಹೊಡೆಯೋ ಗಾಡಿ,
ಬೌಡಿ ಬೌಡಿ ಜಬರ್ದಾಗ ಬೌಡಿ ಬೌಡಿ
ಗಾಡಿ ಗಾಡಿ ಸುಮ್ಮನಿ ಹೊಡೆಯೋ ಗಾಡಿ,
ನಿಮಗಿರ್ಬೇಕಂತ ಬೌಡಿ ನೀ ಮಾಡಿದ ನನಗ ಮೋಡಿ, ನಿಮಗಿರ್ಬೇಕಂತ ಬೌಡಿ ನೀ ಮಾಡಿದ ನನಗ ಮೋಡಿ. ಹೇ ಬೌಡಿ ನೋಡಿ ಮುತ್ತ ಹೋಗೋಣ ನಿನ್ನ ಬಿಟ್ಟದೆ ನನ್ನ ಬೌಡಿ. ಬೌಡಿ ಬೌಡಿ ಜಬರ್ದಾಗ ಬೌಡಿ ಬೌಡಿ.
ಗಾಡಿ ಗಾಡಿ ಸುಮ್ಮನಿ ಗಾಡಿ ಗಾಡಿ.
ಬಟ್ಟ ಬಟ್ಟ ಹೋಗುವಂತ ದೇವರ ಬಟ್ಟ ಬೀಳುವಂತ ನಿನ್ನ ಬಿಟ್ಟು ಮನಸಂಗ ಹಿಡಿಸದವನ ಬೀಳುವಂಗ.
ಇಟ್ಟಿದ್ದೆಲ್ಲ ನೀ ರಾಡಿ ಮಾಡಿದೆಲ್ಲ ನೀ ಮೋಡಿ, ಪ್ರೀತಿಯಿಂದ ನಾಪಿ ಇಡಿಸಿದೆಲ್ಲ ನೀ.
ಇರಬೇಕಂತ ಬೌಡಿ ನೀ ಮಾಡಿದ ನನಗ ಮೋಡಿ, ಇರಬೇಕಂತ ಬೌಡಿ ನೀ ಮಾಡಿದ ನನಗ ಮೋಡಿ. ಹೇ ಬೌಡಿ ನೋಡಿ ಮುತ್ತ ಹೋಗುವ ನಿನ್ನ ಬಿಟ್ಟದೆ ನನ್ನ ಮಧ್ಯಾಹ್ನ ಕನಸಿನಲ್ಲಿ, ಮಧ್ಯಾಹ್ನ ಕನಸಿನಲ್ಲಿ 5 ನಿಮಿಷ ಬಂದ್ಬಿಡ್ತೀನಿ, ನೀ ಬಂದೋಡಿಸಿದ್ರು ನಾ ತಕ್ಕೊಂಡು ಇರ್ತೀನಿ. ಮುಂದೇನು ಮುಂದೇನು ಅಂತ ಹೇಳು ನಾ ಟೆನ್ಷನ್ ಇರ್ತೀನಿ, ಮುಂದೇನು ಅಂತ ಹೇಳು ನಾ ಟೆನ್ಷನ್ ಇರ್ತೀನಿ. ಲಾ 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 ಲಾ.
ಟೀಚರ.
ಏನಾತು ಮುತ್ತೆ ಹೆಂಗ ಕೇಳ್ಕೊಳತಿ?
ಯಪ್ಪ, ಇದೇನು ಅನಿಸ್ಲಿಲ್ಲ ಮಲಕೇನೋ ಒಂದು ಬಿಡು.
ಟೈಮ್ ಎಬಸ್ ಎಬಸ್. ಟೈಮ್ ಆಗೈತಿ, ಇನ್ನೊಬ್ಬ ಬಾಕಿ ಅದನ, ಜಾಗ ಖಾಲಿ ಮಾಡ.
ಏ ಇನ್ನೊಬ್ಬ ಅದಾನತ್ಲೇ.
ಬಡ್ಡಿ ಬೋರಾಲೆ ಬಡ್ಡಿ ಬೋರ ನಿತ್ತ ನೋಡ್ಲಿಯಪ್ಪ.
RCB.
ಕರಿ ಚಸ್ಮಾ, ಕರಿ ಟೋಪಿಗೆ, ಕರಿ ಕೋಟ, ಏನ್ ಅವನ ಸ್ಟೈಲ, ಅವನ್ ತಲ್ಯಾನ ಕೂದ್ಲೇನ ಅವು ಅಂದ್ರೆ ಏನ. ನಡಿಲೇಪ್ಪ, ನಡಿ ಹೋಗುನು.
ಯಾವ ಬಾ ಲಗುನ ಹೋಗಪ್ಪ ಹಿಂಗಾಕ ಬರ್ಲಿ.
ಅಲ್ರಿ.